ನಿನ್ನೆ ದಿವಸ ಕಲಬುರಗಿಯ ಚಿತ್ತಾಪುರದಲ್ಲಿ ನಮ್ಮ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ನಾರಾಯಣ ಸ್ವಾಮಿ ಅವರ ಮೇಲೆ ಕಾಂಗ್ರೆಸ್ಸಿನ ಗೂಂಡಾಗಳು ರೌಡಿಗಳು ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ನಿಜವಾಗ್ಲೂ ಅವ್ರ ಪ್ರಾಣಕ್ಕೆ ಒಂದು ತತ್ತು ತುತ್ತನ್ನು ತರುವಂತಹ ಸ್ಥಿತಿಗೆ ಹೋಗುವಂಥದ್ದು ನಿನ್ನೆ ಚಿತ್ತಾಪುರದಲ್ಲಿ ನಡೆದಿದೆ ಯಾವ ರೀತಿ ಇದೆ ಅಂದ್ರೆ ಕಳೆದ ಎರಡು ವರ್ಷದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಂತ ಏನ್ ಹೇಳ್ಕೊಳ್ತಿದ್ದಾರೆ ರೌಡಿ ಧನ್ವನ್ನ ಮತ್ತು ಈ ರೀತಿ ದಂಡತನವನ್ನ ಇರುವಂತಹ ಉಂಟಾಗುತ್ತೆ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರುಗಳ ಮೇಲೆ ಯಾರ್ಯಾರನ್ನ ಹತ್ತಿಕ್ಕಬೇಕೋ ಯಾರ್ಯಾರನ್ನು ಅವ್ರನ್ನ ಕೆಣಕಬೇಕೋ ಯಾರ್ಯಾರನ್ನ ಹೆದರಿಸ್ಬೇಕೋ ಆ ಥರ ಎಲ್ಲ ಪ್ರಯತ್ನಗಳು ರಾಜ್ಯದಲ್ಲಿ ಕಳೆದ ಎರಡು ವರ್ಷದಿಂದ ನಡೀತಾ ಇದೆ ನೀವು ನೋಡ್ತಾ ಹೋಗಿ ಸಿ ಟಿ ರವಿಯವರ ವಿಷಯಕ್ಕೂ ಅದೇ ರೀತಿ ಮಾಡಬಹುದು ಅವರನ್ನು ಯಾವ ರೀತಿ ಅಂದರೆ ರಾತ್ರಿ ಎಲ್ಲರ ತಗೊಂಡೋಗಿ ಏನಾದರೂ ಮಾಡಿಬಿಡ್ತಾರ ಅನ್ನೋ ಮಟ್ಟಕ್ಕೆ ತೊಗೊಂಡು ಹೋಗುವಂಥದ್ದನ್ನು ಕೂಡ ಇಂಥ ಇತ್ತೀಚೆಗೆ ಹದಿನೆಂಟು ಜನ ಶಾಸಕರನ್ನು ಇತಿಹಾಸದಲ್ಲಿ ಆಗ್ತಾ ಇರುವಂಥದ್ದನ್ನು ಕಾಂಗ್ರೆಸ್ ಅವರು ಇಡೀ ರಾಜ್ಯ ಇಡೀ ರಾಷ್ಟ್ರದಲ್ಲಿ ಮಾಡಿರುವಂಥದ್ದು ಹದಿನೆಂಟು ಜನನ ಇವತ್ತು ಅಮಾನತನ್ನು ಮಾಡಿ ಅವರಿಗೆ ಕಳೆದ ಮೂರು ತಿಂಗಳಿಂದ ಯಾವುದೇ ರೀತಿಯಾದಂಥ ಅವರಿಗೆ ಸವಲತ್ತುಗಳನ್ನು ಕೊಡದೇ ಇರುವಂತಹ ಸ್ಥಿತಿಗೆ ಈ ಕಾಂಗ್ರೆಸ್ಸಿನ ಈ ಸಂಸ್ಕಾರ ಏನಿದೆ ಗುಂಡಾ ಸಂಸ್ಕಾರ ಏನಿದೆ ಇವ್ರದ್ದು ಸಂಸ್ಕಾರ ಅಂತ ಪದನೇ ಉಪಯೋಗಿಸಬಾರ್ದು ಅವರಿಗೆ ಈ ಗುಂಡಾ ವರ್ತನೆ ಯಾವ ಒಬ್ಬ ರಾಜನಿಂದ ತಥಾ ಪ್ರಜೆ ಅಂತಾರಲ್ಲ ಹಂಗೆ ಅಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳು ನಡ್ಕೊಂಡ್ತಿರುವಂತ ರೀತಿ ಈಗ ಅಲ್ಲಿನ ಕಾರ್ಯಕರ್ತರಿಗೆ ಅಲ್ಲಿನ ಗೂಂಡಾಗಳಿಗೆ ಅಲ್ಲಿನ ರೌಡಿಗಳಿಗೆ ಇದೊಂದು ಒಂದು ರೀತಿ ಇನ್ಸ್ಟಿಗೇಟ್ ಮಾಡಿ ಮಾಡುವಂಥ ಸ್ಥಿತಿಗೆ ಇದೆ ಒಂದು ಕೆಲವಾದಿ ನಾರಾಯಣ ಅವರು ನಮ್ಮ ಪಕ್ಷದಿಂದ ಆಯ್ಕೆಯಾಗಿ ಅವರನ್ನು ಉತ್ತಮ ಒಂದು ಒಳ್ಳೆಯ ವಾಕ್ಯಗಳು ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ದಾರೆ ಅತ್ಯಂತ ಹಿಂದುಳಿದರಿಂದ ಬಂದು ಇವು ಉತ್ತಮ ನಾಯಕನಾಗಿ ಇವತ್ತು ಹಲವಾರು ಭ್ರಷ್ಟಾಚಾರಗಳ ಮತ್ತು ಹಗರಣಗಳನ್ನು ಇವತ್ತು ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಏನೇನು ಭ್ರಷ್ಟಾಚಾರಗಳು ಮಾಡಿದ್ದಾರೆ ಇಷ್ಟು ವರ್ಷಗಳ ಕಾಲ ಏನೇನು ಮಾಡಿದರೆ ಅದನ್ನು ಬಿಡಿ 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 ಬಿಡಿಯಾಗಿ ಅವರು ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದೆ ಇವತ್ತು ಅವರನ್ನು ತಪ್ಪಿಕ್ಕುವಂತಹ ಕೆಲಸ ಕಾಂಗ್ರೆಸ್ಸಿನ ಗೂಂಡಾಗಳು ಮಾಡ್ತಾ ಇರೋವಂಥದ್ದು ಅವರು ಸ್ವಾಭಾವಿಕವಾಗಿ ಹೇಳಿರುವಂಥದ್ದು ಒಂದು ಗಾದೆ ರೂಪದಲ್ಲಿ ಹೇಳಿರುವಂಥದ್ದನ್ನು ಅವರಾಗೆ ತಿಳ್ಕೊಂಡು ಅವರಾಗೆ ಯಾರ ನಾಯಿ ಯಾರು ಆನೆ ಈ ಥರದನ್ನು ಅವರಾಗೆ ತಿಳ್ಕೊಂಡು ಅವರು ಈ ಥರದ್ದು ಮಾಡೋದು ಸರಿಯಲ್ಲ ಆ ರೀತಿ ಹೇಳ್ತಾ ಹೋದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಬಗ್ಗೆ ಏನೇನು ಹೇಳಿರೋವಂಥದ್ದು ಏನೋ ಸರ್ಪ ಎಷ್ಟು ಬಾರಿ ಹೇಳಿರೋವಂಥದ್ದು ನಾವೇನು ಮಾಡಬೇಕು ನಮಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂಸ್ಕಾರ ಇದೆ ಯಾವ ರೀತಿ ಪ್ರತಿಭಟನೆ ಬರ್ತವೋ ಯಾವ ರೀತಿ ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನೋಂಥದ್ದು ಸಂಸ್ಕಾರ ನಮಗಿದೆ ಹಾಗಾಗಿ ಇವತ್ತು ನಾನು ಖಂಡಿಸ್ತೀನಿ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸೂಕ್ತವಾದಂಥ ಭದ್ರತೆಯನ್ನು ಒದಗಿಸಬೇಕು ಧಲವಾದಿ ನಾರಾಯಣ ಅವರ ಜೊತೆ ನಾವೆಲ್ಲರೂ ಇದ್ದೀವಿ ಕೆಲವಾದಿ ನಾರಾಯಣ ಅವರು ಇವತ್ತು ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತು ಏನು ಕಲಬುರಗಿಯಲ್ಲಿ ನಡೀತಾ ಇದೆ ಭ್ರಷ್ಟಾಚಾರ ಅವರೊಂದು ಕೇಡೀತಿಯ ವಿಷಯವಾಗಿ ಒಂದು ಅವರು ಮಾಡಿರುವಂಥ ಭ್ರಷ್ಟಾಚಾರದ ಬಗ್ಗೆ ಬಿಡಿ ಬಿಡಿಯಾಗಿ ಇಟ್ಟಾಗ ಅದನ್ನು ವಾಪಸ್ ಕೊಡೋವಂಥದ್ದನ್ನು ಆಯ್ತು ಅಂದರೆ ಒಬ್ಬರು ಈ ರೀತಿಯಾದಂಥ ನ್ಯಾಯಯುತವಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನು ಮಾಡಿದಾಗ ಈ ರೀತಿ ಕಾಂಗ್ರೆಸ್ಸಿನ ಗೂಂಡಾಗಳು ಕಾಂಗ್ರೆಸ್ಸಿನ ಗೂಂಡ ನಮ್ಮ ನಾಯಕರುಗಳು ಅವ್ರು ಮಾಡ್ತಾ ಇರೋವಂಥ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದ್ದಾರೆ ನಾವು ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಇದ್ದೀವಿ ನಾವು ಎಂದಿಗೂ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಇಳಿಸೋ ತನಕ ನಾವು ಸುಮ್ಮನಿರಲ್ಲ ನಮ್ಮ ಹೋರಾಟಗಳು ನಿರಂತರವಾಗಿರುತ್ತೆ ಅವರು ಬ ಅವ್ರು ಚಲವಾದಿ ನಾರಾಯಣ ಅವ್ರ ಮೇಲೆ ಇವತ್ತೇನು ಹಲ್ಲೆ ಆಗಿದೆ ಆದ್ರೆ ಯಾರ್ಯಾರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಅವ್ರ ಮೇಲೆ ಕ್ರಮವನ್ನು ಎದುರಿಸ್ಬೇಕು ಯಾಕಂದ್ರೆ ಬಿ ಜೆ ಡಿ ಕೆ ಜೆ ನೋಡಿದೀವಿ ಹುಬ್ಳಿ ನೋಡಿದ್ದೀವಿ ನಮ್ಮ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದವರಿಗೆ ಇವತ್ತು ಹೊರಗಡೆ ಆರಾಮಾಗಿ ಓಡಾಡ್ತಾ ಇರುವಂತಹ ಸ್ಥಿತಿಯಲ್ಲಿ ನಮಗೆ ನಂಬಿಕೆ ಇಲ್ಲ ನಂಬಿಕೆ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ ದಯಮಾಡಿ ನಾನು ತಮ್ಮ ಮೂಲಕ ಹೇಳೋದಾದ್ರೆ ಕಾಂಗ್ರೆಸ್ ಇನ್ನಾದ್ರೂ ಎಚ್ಚೆತ್ತು ಅವರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವಂತಹ ಕೆಲಸಕ್ಕೆ ಹೋಗ್ಬೇಕು ಇಲ್ಲಾಂದ್ರೆ ನಮ್ಮ ಹೋರಾಟಗಳು ಇದಕ್ಕಿಂತ ಇದಕ್ಕಿಂತ ನಾವು ದೊಡ್ಡದಾಗಿ ಮಾಡುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅಂತ ಹೇಳುವಂಥದ್ದು ನನಗೆ ಇವತ್ತು ತಮ್ಮ ತಮ್ಮ ಮೂಲಕ ಅವ್ರಿಗೆ ಹೇಳುವಂಥದ್ದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪುತ್ರಗಳು ಶಿವಮೊಗ್ಗದಲ್ಲಿ ಹೋರಾಟ ಒಂದು ಮಾಡ್ತಾರೆ ಆ ಹೋರಾಟದ ನೆಪದಲ್ಲಿ ಇವತ್ತು ತುರ್ತು ಪರಿಸ್ಥಿತಿಗೆ ಇರುವಂತಹ ತುರ್ತು ಸೇವೆಗೆ ಇರುವಂತಹ ಆಂಬುಲೆನ್ಸನ್ನು ಬಳಕೆ ಮಾಡಿರುವಂಥದ್ದು ನಾವು ಖಂಡಿಸ್ತೀವಿ ನಾವು ಅದನ್ನು ಪರ್ಮಿಷನ್ ತಗೊಂಡಿದ್ದೀರಾ ಪರ್ಮಿಷನ್ ತಗೊಂಡಿಲ್ಲ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ರಕ್ಷಣಾಧಿಕಾರಿಗಳೇ ಇದು ತಪ್ಪು ಇಟ್ಸ್ ಟೋಟಲಿ ಇಲ್ಲಿಗಲ್ ಅವ್ರ ಮೇಲೆ ಆಕ್ಷನ್ ಅನ್ನು ತಗೋಬೇಕು ನಾವು ಕೂಡ ಕಂಪ್ಲೇಂಟ್ ಕೊಡೋರು ಇದೇವೆ ಈ ರೀತಿಯಾದಂತಹ ಹೋರಾಟಗಳನ್ನು ಮಾಡಿ ನಾವು ಬೇಡ ಅಂತ ಹೇಳಲ್ಲ ಈ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮಗೆಲ್ಲರಿಗೂ ಹಕ್ಕಿದೆ ಆದರೆ ಮಾಡುವಾಗ ಎಲ್ಲರಿಗೂ